ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಯಳಿಂದಾನೆ ತಾನೆಲ್ಲ ಊರೆಲ್ಲ ಹೊಂಬೆಳಕು.
ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಈವ್ನಿಂಗಿಂದ. ಈಗ ಟೈಮ್ ಬಂದು ಆಲ್ಮೋಸ್ಟ್ 6:30ನಾ? ನಂಗೆ ಈ ಲೈನ್ ಇದ್ದರೆ ಟೈಮ್ ಹೇಳಕ್ ಬರಲ್ಲ. 6:30 ಕರೆಕ್ಟಾಗಿ. ಸೊ ಊರಿಗೆ ಹೋಗ್ತಾ ಇದ್ದೀವಿ. ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ಒಂದು ಮದುವೆ ಇದೆ ಅಮ್ಮ ಊರಲ್ಲಿ, ಅದಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಬಸ್ಸಲ್ಲಿ ಹೋಗೋದು ಅಂತ ಹೇಳಿ ಪ್ಲ್ಯಾನ್ ಆಗಿದ್ದಿದ್ದು. ಬಟ್ ಇವತ್ತು ಹೋಗ್ತಿರೋದು ಕಾರಲ್ಲಿ. ಯಾಕೆಂದರೆ ಇವತ್ತು ಫ್ರೈಡೇ ಅಲ್ವಾ, ಹಂಗಾಗಿ ಬಸ್ಸೆಲ್ಲ ತುಂಬ ಕ್ರೌಡ್ ಇರುತ್ತೆ. ಜಾಸ್ತಿ ಅಂದರೆ ಈವ್ನಿಂಗ್ ಎಲ್ಲ ಹೋದರೆ ರಾತ್ರಿ ರಾತ್ರಿ ಆಗೋಗ್ಬಿಡುತ್ತೆ ರೀಚ್ ಆಗೋಷ್ಟರಲ್ಲಿ. ಮತ್ತು ಲಗೇಜ್ ಎಲ್ಲ ಜಾಸ್ತಿ ಇತ್ತಲ್ಲ, ಹಂಗಾಗಿ ಬೇಬಿನ ಕರ್ಕೊಂಡು ಅಷ್ಟು ಲಗೇಜ್ ಎಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಡುಮ್ಮುನೇ ನಾನೇ ಬರ್ತೀನಿ ಅಂತ ಹೇಳಿ ಅವರೇ ಡ್ರಾಪ್ ಮಾಡ್ತಿದ್ದಾರೆ. ಅವ್ರು ನಮ್ಮನ್ನ ಬಿಟ್ಬಿಟ್ಟು ಮತ್ತೆ ಸಂಡೇ ರಿಟರ್ನ್ ಆಗ್ತಾರೆ. ಅವರಿಗೆ ಮಂಡೇ ಡ್ಯೂಟಿ ಇದೆಯಲ್ಲ, ಹಂಗಾಗಿ. ಸೊ ಇವಾಗ ನಾನು, ಬೇಬಿ ಮತ್ತು ಡುಮ್ಮು ಮೂರು ಜನನೂ ಹೋಗ್ತಿದ್ದೀವಿ. ಬಸ್ಸಲ್ಲಿ ಹೆಂಗೆ ಹೋಗೋದಪ್ಪ ಅಂತ ಟೆನ್ಷನ್ ಆಗ್ತಿತ್ತು. ಫೈನಲಿ ಡುಮ್ಮು ಬಿಟ್ಕೊಡ್ತಾ ಇದ್ದಾರೆ. ಸೊ ಹೋಗ್ತಾ ಇದೀವಿ ನಾವು. ಆ್ಯಕ್ಚುಲಿ ಮನೆ ಬಿಟ್ಟಾಗ 3:30ನಾ? 3:30ಗೆ ಮನೆ ಬಿಟ್ಟಿದ್ದು. ನೆಲಮಂಗ್ಲ ರೀಚ್ ಆಗೋಷ್ಟರಲ್ಲೇ 2 ಅವರ್ ಆಯ್ತಾ?
6:30, 6:15.
ಹಾಂ, ಅಷ್ಟೊತ್ತಿಗೆ 6:30ನ 6:15ಗೆ, 6:30 ಈಗ ಇಲ್ಲಿದ್ದೀವಿ. ಒಂದು 6 ಗಂಟೆಗೆ ರೀಚ್ ಆಗಿದ್ದೀವಿ. ಅಲ್ಲಿ ರೋಡ್ ಏನೋ ಮಾಡ್ತಿದ್ದಾರೆ, ಹಂಗಾಗಿ ಫುಲ್ಲು ಟ್ರಾಫಿಕ್ ಜಾಮು. ಇವಾಗ ನೆಲಮಂಗ್ಲ ಬಿಟ್ವಿ ನಾವು. ಸೊ ಜರ್ನಿ ಹೇಗಿರುತ್ತೆ ಎಲ್ಲ ಕೂಡ ನಾನು ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So let's go and stay tuned. Hi do. ನೋಡಿ ಇಲ್ಲಿ ಆ ಟ್ರಾಫಿಕಲ್ಲಿ ಫುಲ್ಲು ತಲೆ ಕೂದಲೆಲ್ಲ
ಚಿಡ್ದಂಗೆ ಆಯ್ತತ್ಲ ಮತ್ತೆ.
ಓಕೆ, ಇಲ್ಲಿ ಬೇಬಿ ಇದ್ದಾಳೆ. Baby, say hi. Hi ಹೇಳು. ಓಕೆ, ಬೇಬಿ ಇಲ್ಲಿದ್ದಾಳೆ. ಸೊ ಹೋಗ್ತಾ ಇದ್ದೀವಿ ಇವಾಗ. ಮದುವೆ ಮುಂಚೆನೇ ಹೇಳ್ದಂಗೆ ಶಿವಮೊಗ್ಗದಲ್ಲಿರೋದು. ಭಾನುವಾರ ಮದುವೆ ಇರೋದು. ನಾಳೆ ಅಥವಾ ಭಾನುವಾರ ಹೊರಡಬೇಕು, ಮತ್ತೆ ಅಲ್ಲಿಗೆ ಜರ್ನಿ ಇದೆ. ಸೊ ಬನ್ನಿ ಹೋಗೋಣ. ಎಲ್ಲ ಶಿಲ್ಪಗಳಿಗೂ ಒಂದೊಂದು ಇಂದಿನ ಕತೆ ಇದೆ. ನನ್ನ
ಶಿಲ್ಪ ಚೆಲುವೆ ಇವಳ ಮುಂದೆನ್ನ ಬದುಕಿದೆ. ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಂಚಿನ ಬಳ್ಳಿ ನೀನು. ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಯಳಿಂದಾನೆ ತಾನೆಲ್ಲ ಊರೆಲ್ಲ ಹೊಂಬೆಳಕು. ನೀನು ಹೆಜ್ಜೆಯಲ್ಲಿಟ್ಟೆಲ್ಲೆಲ್ಲ ಲೋಕದಾಡಿ ಹೂವಾಗಿ ಬರಬೇಕು.
ಇವಾಗ ಅಂತ್ಯಾಕ್ಷರಿ ಆಡೋಣ. ಬರ್ತೀಯ ಬೇಬಿ ನೀನು? ಸೊ ಅಂತ್ಯಾಕ್ಷರಿ ಅಂದ್ರೆ ಹೆಂಗೆ ಗೊತ್ತಾ? ನಾನೊಂದು ಹಾಡು ಹೇಳ್ತೀನಿ, ಅದಾದ್ಮೇಲೆ ಅದ್ರ ಲಾಸ್ಟ್ ಲೆಟರ್ ಯಾವ್ದು ಕೊಡ್ತೀನಿ, ಆ ಲೆಟರಿಂದ ನೀನು ಸ್ಟಾರ್ಟ್ ಆಗುವಂತ ಒಂದು ಹಾಡನ್ನ ಆಡ್ಬೇಕು, ಸರಿನಾ? ಈಗ ನೀನೇ ಫಸ್ಟ್ ಯಾವ್ದಾದ್ರು ಒಂದು ಹಾಡು ಹೇಳು. ಕನ್ನಡ ಕನ್ನಡ ಹಾಡು ಹೇಳ್ಬೇಕು. ಹ್ಞೂ, ಹೇಳು.
ಅಬ್ಬಾ.
ಹಾ. ಹಾ. ನಾನು ಹುಡುಕಿದ್ದ ನಿನ್ನ ನಿಲ್ದಾಣ ಇಲ್ಲೇ ಇನ್ನೇನಿದೆ?
ಪ್ರಪಂಚದ ನಿರೀಕ್ಷಿಕ ನೀನೇ.
ಹಾ, ಈಗ ಅಪ್ಪ ನಾ ಹೇಳಿದ್ದು ನಾ.
ಊರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನು ಹೋಗೋಗಿಲೆ, ಶುಭ ಕೂಡಿ ಹಾಡೋಣ ಬಾ ಕೋಗಿಲೆ. ಮಾಂಗಲ್ಯದಿಂದ ನಂಟಾದರೂ, ಮಾಂಗಲ್ಯದಿಂದ ನಂಟಾದರೂ
ಮನಸೇರೋ ಮದುವೆನೇ ಸುಖವೆಂದರು. ಕಾನಾ ಕಾನಲ್ಲಿ ಯಾವ್ದಿದೆ?
ನಾನಲ್ಲ, ನಾನಲ್ಲ.
ಏ ಇರಮ್ಮ ಒಂದ್ ನಿಮಿಷ, ನಾನ್ ಬಂದಿರೋದು ಇವಾಗ.
ನೀವಿಬ್ರು ಒಂದು, ನಾನೊಂದು, ಒಬ್ಬ ಒಂದು.
ತಾಯಿಯಿಂದ ಹಾಡು ಹೇಳೋಣ. ತಾಯಿಯಿಂದ ಯಾವ್ದು ಹಾಡಿದೆ? ತಯ್ಯಾರೆ ತಯ್ಯ ತಯ್ಯಾರೆ ತಯ್ಯ, ಏನೆಂದು ಹೇಳಲಯ್ಯ, ನಿನ್ನಂದ ಚಂದವಾ, ನಿನ್ನಂದ ಚಂದವಾ. ಒಂದೊಂದೇ ಲೈನ್ ಆಡ್ಬೇಕು.
ವಾನ.
ಹ್ಮ್.
ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ ಗುರುರಾಯರ ನೆನೆಯಮ್ಮ.
ಮಾನ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಯಾ, ನಂಗೆ ಎರಡೇ ಲೈನ್ ಹೇಳೋದು.
ಯಾರಿವಳು ಯಾರಿವಳು ಸೂಜಿಮಲಿ ಕಂಡವಳು.
ಅಮ್ಮ.
ಬೇಬಿ ವಾಶ್ರೂಮಿಗೆ ಹೋಗ್ಬೇಕಂತೆ. ಸೊ ಹಂಗೆ ಇಲ್ಲಿ ಏನಾದರೂ ತಿನ್ನೋಣ, ಹೊಟ್ಟೆ ಹಸಿತಿದೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ದೀವಿ. ಇಲ್ಲಿ ಹೋಗೋಣ ವಾಶ್ರೂಮಿಗೆ. ಪ್ಲೇ ಗ್ರೌಂಡ್ ಇದೆ ಅಂತ ಹೇಳಿ. ಈಗ ಇಲ್ಲಿ ಮನೆಗೆ ಹೋಗ್ತೀಯಾ, ಇಲ್ಲೇ ಆಟ ಆಡ್ತಾ ಇರ್ತೀಯಾ? ಇಲ್ಲೇ ಆಟ ಆಡ್ತಾ ಕೂತ್ಕೊಂಡ್ರೆ ಮನೆಗೆ ಹೋಗೋಕ್ಕಾಗಲ್ಲ. ಸೊ ವಾಶ್ರೂಮಿಗೆ ಹೋಗಿ ಇವಾಗ ಹೋಗ್ತಿದ್ವಿ. ಏನಾದ್ರು ತಿನ್ಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿ. ಅಲ್ಲಿ ಒಂದೇ ಒಂದು ಆಟ ಆಡ್ಬಿಟ್ಟು ಬಾ, ಸ್ವಿಂಗ್ ಆಟ ಆಡ್ಬಾ. I love Vaishali ಅಂತ. ಇಲ್ಲಿ ನಾನ್ ವೆಜ್ ಮತ್ತು ವೆಜ್ ಎರಡೂ ಇದೆ. ನೋಡೋಣ ಏನು ತಗೊಳ್ಳೋದು ಅಂತ ಹೇಳ್ಬಿಟ್ಟು. Will see. Coorg spices ಎಲ್ಲ ಇದೆಯಂತೆ. ಗೈಸ್, ಡುಮ್ಮು ಅವರೊಂದು ಗೃಹ ಪ್ರವೇಶಕ್ಕೆ ಹೋಗಿದ್ರು ಇವತ್ತು. ಸೊ ಅಲ್ಲಿ ಊಟ ಮಾಡ್ಕೊಂಡು ಬಂದು ಜಾಸ್ತಿ ಆಗಿದೆ ಅಂತ ಒಂದೇ ಒಂದು ಸಿಂಗಲ್ ರವೆ ಇಡ್ಲಿ ತೊಗೊಂಡಿದ್ದಾರೆ.
ಬಾ.
ನಂದು ಇನ್ನೂ ಬಂದಿಲ್ಲ.
ನಮ್ಮ ಕಂಪನಿಲಿ ಕೂಡ ರವೆ ಇಡ್ಲಿಗಿಂತ ಚೆನ್ನಾಗಿದೆ.
ಚೆನ್ನಾಯ್ತಾ?
ನಮ್ಮ ಕಂಪನಿಲಿ ಕೊಡ್ತಾರಲ್ಲ ರವೆ ಇಡ್ಲಿ, ಅದಕ್ಕಿಂತ ಚೆನ್ನಾಗೈತೆ ಅಂದೆ.
ಅದೇ ಚೆನ್ನಾಯ್ತಾ? ಕಂಪ್ನೀಲಿ ಯಾವಾಗಲೂ ಫುಡ್ ಚೆನ್ನಾಗಿರಲ್ಲ. ಬೇಬಿಗೆ ಇಲ್ಲಿ ಆಟಾಡೋಕ್ಕೆ ಪ್ಲೇ ಗ್ರೌಂಡ್ ಥರ ಮಾಡಿದ್ದಾರೆ. So she is playing there. ಊಟ ಹೊಟ್ಟೆ ಹಸಿತೈತೆ ಅಂತ ತಾನೇ ಬಂದಿದ್ದವಳು.
ಬಿಲ್ವಿತಾ.
ನಾನು ಎಗ್ ಬಿರಿಯಾನಿ ತೊಗೊಂಡಿದ್ದೀನಿ ಆ್ಯಂಡ್ ಇದಕ್ಕೆ curd. So let's taste this, ಹೆಂಗಿದೆ ಅಂತ ನೋಡೋಣ. ಸೂಪರಾಗಿ ಯಮ್ಮಿಯಾಗಿ ಕಾಣಿಸ್ತಾ ಇದೆ, ಬಟ್ ಟೇಸ್ಟ್ ಹೆಂಗಿದೆ ನೋಡೋಣ ಬನ್ನಿ.
ಇಲ್ಲ.
So I am having this egg biryani.
ಕರಿಯಮ್ಮು.
ಚೆನ್ನಾಗಿದೆ, ಖಾರ ಖಾರವಾಗಿ. ಸೊ ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಸೊ ಡುಮ್ಮು ಟೇಸ್ಟ್ ಮಾಡ್ತಾ ಇದ್ದಾರೆ ಇವಾಗ. ಖಾರ ಖಾರವಾಗಿದೆಯಲ್ಲ, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
So will finish this. ಊಟ ಮಾಡಿಬಿಟ್ಟು ಡೈರೆಕ್ಟ್ ಇನ್ನೇನಿದ್ರು ಮನೆ.
ಇಲ್ಲೇ ಬಿಟ್ಟು
ಸೊ ಬೇಬಿಗೂ ಊಟ ಮಾಡಿಸ್ಬೇಕು, ನಾನು ಊಟ ಮಾಡಬೇಕು, ಆಮೇಲೆ ಸಿಗ್ತೀನಿ.
ಬಾ ಇಲ್ಲಿ. ಬಾ ಇಲ್ಲಿ.
ಸ್ಲಿಪ್ಪರ್ ಇಲ್ಲೇ ಬಿಡ್ತೀನಿ.
ಬಾ ಇಲ್ಲಿ.
ಏನು?
ತಿನ್ಕೊಂಡು ಹೋಗು.
ಚೆನ್ನಾಗಿದೆ ಬಿರಿಯಾನಿ. ತಗೊಳ್ಳೋಣ?
ತಗೊಳ್ಳೋಣ.
ನಾನು ಪೇ ಮಾಡ್ತೀನಿ, ನಾನು ಪೇ ಮಾಡ್ತೀನಿ.
Strawberry flavour.
ಏ ಥೂ, ಚೆನ್ನಾಗಿರಲ್ಲ ಅದು. ಒಂದು ಸೋಡಾ ಕುಡಿತವ್ರೆ.
ಸರ್, ಒಂದು ಆ್ಯಡ್ ಮಾಡಿ ಸರ್, ಒಂದು ಲೆಮನ್ ಸೋಡಾ ತೊಗೊಂಡು.
And one scoop ice cream. ಹಾಂ, ಫಿಕ್. ಹಾಂ, ಚೆನ್ನಾಗಿದ್ಯಾ?
ಪೇ ಮಾಡಿ. ಇಲ್ಲಿ ಫೀಗ್ ಐಸ್ ಕ್ರೀಮ್ ತೊಗೊಂಡಿದ್ದೀನಿ ಒಂದು ಸ್ಕೂಪ್. ಕಾರಲ್ಲಿ ತಿನ್ನೋಣ, ಹೆಂಗಿದೆ ಅಂತ ನೋಡೋಣ. ಇವಾಗ ಊಟ ಮುಗಿಸ್ಕೊಂಡು we are going back. ಇನ್ನೆಲ್ಲೂ ಸ್ಟಾಪ್ ಇಲ್ಲ, ಏನಿದ್ರು ಊರಲ್ಲಿ ಸ್ಟಾಪ್ ಮಾಡೋದು. ಏನಾದ್ರು ಊರು ನಮ್ಮ ಕಾರೆಲ್ಲೋಯ್ತು? ಓ, ಅಲ್ಲಿ ಸ್ಟಾಪ್ ಮಾಡಿದ್ದೀವಿ, ನನಗೆ ಗೊತ್ತೇ ಇಲ್ಲ ಅಲ್ಲಿ ಸ್ಟಾಪ್ ಮಾಡಿರೋದು. ಸೊ ಇದು ಫೀಗ್ ಐಸ್ ಕ್ರೀಮ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ತೊಗೊಂಡಿದ್ದೀನಿ. And let's taste this and will go. Actually ಇನ್ನೊಂದೇನು ಗೊತ್ತಾ, ನಾವು ಹೋಗ್ತಿರೋದು ಯಾರಿಗೂ ಗೊತ್ತಿಲ್ಲ. ನಾನು ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಅವ್ರ ಹತ್ರ ಎಲ್ಲ ಹೇಳಿದ್ದು. ಹಂಗಾಗಿ ಅವರೆಲ್ಲ ನಾಳೆ ಬರ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಇವಾಗ ಹೋಗಿ ಸರ್ಪ್ರೈಸ್ ಕೊಡೋಣ, ನೋಡೋಣ. ತೆಗಿ. ಸೊ let's go ನಾವು. ಎಲ್ಲಿದ್ದೀವಿ ಈಗ? ಆಲೂರು, ಸಣ್ಣಕ್ಕಿ ನಾಡು ಆಲೂರಲ್ಲಿದ್ದೀವಿ ಈಗ.
ಸಣ್ಣಕ್ಕಿ ನಾಡು.
ನಾವು ಹೇಳೋದು ನೋಡಿದ್ರೆ ಯಾವುದೋ ಬೇರೆ ಜಿಲ್ಲೆಗೆ ಟ್ರಿಪ್ ಹೋಗೋರ್ ಥರ ಹೇಳ್ತಾ ಇದೀವಿ. ಸೊ ಇವಾಗ ಕರೆಕ್ಟಾಗಿ 9:05, ಇನ್ನೊಂದು 10 ನಿಮಿಷದಲ್ಲೇ ಊರಿಗೆ ರೀಚ್ ಆಗ್ತೀವಾ?
ಕಣ್ಣೆಲ್ಲ ಪಿಳ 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 ಅಂತದೆ.
ಹೌದಾ? ಇವ್ರದ್ದು ನಂದಲ್ಲ, ಗಾಡಿ ಓಡಿಸ್ತಿರೋದು ಇವ್ರಲ್ವಾ?
ಏ, ಸಿಕ್ಕಾಪಟ್ಟೆ ಟ್ರಾಫಿಕ್.
ಬರೀ ಗೊರ್ಗುಂಟೆ ಪಾಳ್ಯ, ನೆಲಮಂಗ್ಲ, ನೆಲಮಂಗ್ಲ ದಾಟವರೆಗೂ ಟ್ರಾಫಿಕ್ ನಮ್ಮ ಮನೆಯಿಂದ ಅಲ್ವಾ? ಅಲ್ಲೇ ಒಂದು 2-2.5 ಗಂಟೆ ತೊಗೊಂಡಿದ್ದೀವಿ ನೆಲಮಂಗ್ಲ ದಾಟಕ್ಕೆ. ಸೊ ಇವಾಗ ಫೈನಲಿ ಆಲೂರು ಹತ್ತತ್ರ ಇದ್ದೀವಿ, ಇನ್ನೊಂದು 10 ನಿಮಿಷದಲ್ಲಿ ರೀಚ್ ಆಗಿಬಿಡ್ತೀವಿ. ಬೇಬಿ ಮಲ್ಕೊಬಿಟ್ಟಿದ್ದಾಳೆ, ಇಷ್ಟೊತ್ತು ಎದ್ದಿದ್ಲು, ಮಲಗಿದ್ಲು. ಊಟ ಎಲ್ಲ ಆಗಿದೆ, ಇನ್ನೇನು ಊಟ ಗೀಟ ಏನೂ ಮಾಡೋಂಗಿಲ್ಲ. ಮತ್ತು ನಾಳೆ ಬೆಳಗ್ಗೆ ಬೇಗ ಎದ್ದು ರೆಡಿ ಆಗಬೇಕು. ಪ್ಯಾಕಿಂಗ್ ಮಾಡಿರೋದ್ರಲ್ಲಿ ಸ್ವಲ್ಪ ಮಾತ್ರ ತೊಗೊಂಡೋಗ್ಬೇಕು. ಹಂಗಾಗಿ ಅದನ್ನ ಹೋಗಿ ಮತ್ತೆ ಅನ್ಪ್ಯಾಕ್ ಮಾಡಿ ನಾಳೆ ಏನೇನು ತೊಗೊಂಡೋಗ್ಬೇಕು ಅದನ್ನ ಮಾತ್ರ ಇನ್ನೊಂದು ಬ್ಯಾಗಿಗೆ ಶಿಫ್ಟ್ ಮಾಡಿಕೊಂಡು ರೆಡಿ ಆಗಬೇಕು. ನಾನು ನೇಲ್ ಪಾಲಿಶ್ ಹಚ್ಚೋದು ಏನೂ ಮಾಡಿಲ್ಲ, ನೇಲ್ ಪಾಲಿಶು ಏನೂ ಹಚ್ಕೊಂಡಿಲ್ಲ.
ನೀವು ಅಲ್ಲಿ ಹೋಗ್ಬೇಕಾರೆ ನೈಲ್ ಪಾಲಿಶಲ್ಲಿ ಅಲ್ಲೇ ಹಚ್ಕೋಬೋದು, ನೀವು ಹೋಗ್ತಿರಲ್ಲ ಬಸ್ಸಲ್ಲಿ.
ನೇಲ್ ಶೇಪ್ ಮಾಡಬೇಕು ಎಲ್ಲ. ಬಸ್ಸಲ್ಲಿ ನೇಲ್ ಪಾಲಿಶ್ ಹಚ್ಕೊಂಡು ಹೋದರೆ ಉಗ್ರಿಗೆ ಬೀಳೋ ಬದಲು ಬೇರೆ ಕಡೆ ಎಲ್ಲ ಬಿದ್ದಿರುತ್ತೆ. ಸೊ ಅಷ್ಟೇ ಗೈಸ್.
ಆ ರೋಡು ಸರಿ ಇಲ್ಲ.
ಆಮೇಲೆ ಡುಮ್ಮು ನಮ್ಮನ್ನ ಇಲ್ಲಿ ಬಿಟ್ಬಿಟ್ಟು ಇವಾಗ ಅವರು ಅವ್ರ ಮನೆಗೆ ಹೋಗ್ತಾರೆ, ಅಂದರೆ ಬೆಳ್ಮೆ ಅಲ್ವಾ ಡುಮ್ಮು? ಏನಂತೀರ, ಹೆಂಗಿತ್ತು ಜರ್ನಿ? ಅಂತ್ಯಾಕ್ಷರಿ ಆಡ್ತಾ ಇದ್ವಿ, ಅಲ್ಲಿ ತಿನ್ನಕ್ಕೆ ಅಂತ ನಿಲ್ಸಿದ್ವಿ, ಅಲ್ಲಿಗೆ ಸ್ಟಾಪ್ ಆಯಿತು. ಮಧ್ಯದಲ್ಲಿ ಅವ್ರ ಅಮ್ಮ ಕಾಲ್ ಮಾಡಿದ್ರು, ಅದೊಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಕುತ್ಕೊಂಡ್ವಿ. ಅದಾದ್ಮೇಲೆ ಇನ್ನೊಬ್ರು ಯಾರೋ ಕಾಲ್ ಮಾಡಿದ್ರು, ಹಂಗಾಗಿ ಅಲ್ಲೇ ಸ್ಟಾಪ್ ಮಾಡಿದ್ವಿ, ಮತ್ತೆ ಮಾಡಕ್ ಹೋಗ್ಲಿಲ್ಲ.
ಹೋಗುವಾಗ ರಿಟರ್ನ್ ಡಮ್ ಹೋಗ್ಬೋದು.
ರಿಟರ್ನ್ ಹೋಗೋವಾಗ ನೋಡೋಣ, ಅವಾಗ ಇನ್ನೂ ಏನೇನೋ ಹೋಗೋದು, ನಾಳೆ ಆಫೀಸ್ಗೆ ಹೋಗೋದು ಅಂತ ಅದೊಂದು ಟೆನ್ಷನಲ್ಲಿ ಇರ್ತೀವಿ. ನೋಡೋಣ, ಆದರೆ ಮಾಡೋಣ. ಸೊ ಅಷ್ಟೇ ಗೈಸ್, ಮನೆ ಅಷ್ಟೇ ಗೈಸ್. ಮನೆ ಹತ್ರ ಹೋದ್ಮೇಲೆ ಸಿಗ್ತೀನಿ. ಸರ್ಪ್ರೈಸಾಗಿ ಹೋಗ್ತಿದ್ದೀನಿ. ಆ್ಯಕ್ಚುಲಿ ನಮ್ಮ ಅಮ್ಮ ಫೋನ್ ಮಾಡಿದ್ರು, ರಿಸೀವ್ ಮಾಡಲಿಲ್ಲ. ನಮ್ಮ ಅಪ್ಪನೂ ಮಾಡಿದ್ರು, ರಿಸೀವ್ ಮಾಡಲಿಲ್ಲ. ಶಿಲ್ಲು ಮಾಡಿದ್ಲು, ಒಂದ್ಸಲ ರಿಸೀವ್ ಮಾಡಿರಲಿಲ್ಲ. ನೆಕ್ಸ್ಟ್ ಇನ್ನೊಂದ್ಸಲ ಮಾಡಿದ್ಲು. ಪದೇ ಪದೇ ಮಾಡಿದಾಗ ರಿಸೀವ್ ಮಾಡಲಿಲ್ಲ ಅಂದರೆ ಡೌಟ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರಿಸೀವ್ ಮಾಡಿಬಿಟ್ಟು, ಇಲ್ಲೆಲ್ಲೋ ಆಚೆ ಬಂದಿದ್ದೀನಿ, ಆಮೇಲೆ ಮನೆಗೆ ಬಂದಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ದೆ.
ನಾಳೆ ಬೆಳಗ್ಗೆ ಹೊರಡ್ತಾ ಇದ್ದೀನಿ. ಒಂದು ಬೆಳಗಿನ ಜಾವ ಒಂದು 3 ಗಂಟೆ 4 ಗಂಟೆ ಹಂಗೆ ಹೊರಡ್ತೀನಿ. ಹಾಸನ್ ಅಥವಾ ಆಲೂರು ಬರ್ತೀನಿ. ಬಂದ್ಬಿಟ್ಟು ಫೋನ್ ಮಾಡ್ತೀನಿ, ಯಾರನ್ನಾದ್ರೂ ಕಳಿಸು ಅಂತ ಹೇಳಿದ್ದೆ. ಅಂದರೆ ನನ್ನ ತಮ್ಮ ಬೈಕಲ್ಲಿ ಬರ್ತಿದ್ದಾನೆ. ಅವನು ಈಗ ಡ್ಯೂಟಿ ಮುಗಿಸಿ ಒಂದು 6:30 7 ಗಂಟೆಗೆ ಹೊರಟಿರ್ತಾನೆ. ಬಟ್ ಅವ್ನು ಬರೋದು ಒಂದು 11 ಗಂಟೆ ಆಗುತ್ತೆ ಅನಿಸುತ್ತೆ. ಯಾರಿಗೂ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಪ್ರಜ್ಜುಗೆ ಗೊತ್ತಾಗಿರುತ್ತಲ್ವ, ದೀಪು ಹೇಳಿರ್ತಾನೆ, ಬಟ್ ಯಾರಿಗೂ ಹೇಳೋಕೆ ಹೋಗ್ಬೇಡ, ಬಾವ ಹೇಳಾರೆ ಅಂತ ಹೇಳಿರ್ತಾನೆ ತಾನೇ. ಇನ್ನು ನಮ್ಮ ಅತ್ತೆಗೆ ಗೊತ್ತು ನಾವು ಬರ್ತಾ ಇರೋದು, ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ ಅಷ್ಟೇ ಗೈಸ್. ಮನೆಗೆ ಹೋದ್ಮೇಲೆ ಸಿಗ್ತೀನಿ, ನೋಡೋಣ. ನಾವು ಸರ್ಪ್ರೈಸಾಗಿ ಹೋಗ್ತಿರೋದಲ್ವ, ಅವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ ಹೇಳಿ. ಸೊ ಬಾಯ್. ನಮ್ಮ ಊರಿಗೆ ಬಂದೆವು ನೋಡಿ. ಕೈ ಮುಗಿರಿಡುಮು. ಏನ್ ಸ್ಪೆಷಲ್ ಇವಾಗ ದೇವಿರಮ್ಮಂದು ಈ ಮಂತಲ್ಲಿ ಏನಾದ್ರು ಇದೆಯಾ? ನೋಡಿ, ಊರ್ ಬಾಗ್ಲಿಗೆ ತೋರಣ ಹಾಕಿದ್ದಾರೆ. ಊರ್ ಬಾಗ್ಲಲ್ಲ, ನಮ್ಮ ಇದಕ್ಕೆ. ನೋಡೋಣ, ನಾವು ಬರೋದವ್ರಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದೀನಿ. Let us see. ಡುಮ್ಮು, ಇಲ್ಲಿ ಗಾಡಿ ಇದಾವೆ, ಇಳಿಲಾ? ಹಾ, ಇಳಿಲಾ? ಆನ್ ಮಾಡಿ ನೋಡೋಣ. ಬೇಡವಾ? Guys, let's see. ಬೇಬಿನ ಎದ್ದೊಳ್ಸೋಣ ಬಾ ಬೇಬಿ. ಹಾ ಹಾ, ಇವು ಇರು ಗೈಸ್. ಇವಾಗ ಬಂದ್ವಿ.
ಹಂಗೆ ಇಟ್ಟಿರೋ, ನಾಳೆ ಕೊಡುವಂತ ಈಗೆಲ್ಲ.
ನಾಳೆ ಬರ್ತೀನಿ ಅಂತ ಹೇಳಿದ್ದೆ.
ನಾಟಕ ನಾಟಕ.
Maggi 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 Maggi. ಅವಳು ಅಲ್ಲಿ ಇದ್ದಾಳೆ, ಬರ್ತಾಳೆ ನೋಡಿ. ಸ್ವೆಟ್ರ್ ನಾನು ಬ್ಯಾಗ್ ಎಲ್ಲ ತೆಗಿಬೇಕು. ನೀನ್ ಏನಕ್ಕೆ ಫೋನ್ ಮಾಡಿದ್ದೆ?
ಬಾ ಅಂತ ಹೇಳಕ್ಕೆ.
ಕಳ್ಸಲ್ಲ ಅಂತ.
ನಾಳೆಗೆ 10:30ಕ್ಕೆ ಬರ್ತಾರಂತ.
ಎಂತದ್ರಲ್ಲಿ ಬಂದ್ವಿ ಹೇಳು ನಾವು?
ಕಾರ.
ಎಲ್ಲ ಲಗೇಜ್ ತೆಗಿಬೇಕು. ಈಗ ಊಟ ಕೊಡ್ತಿದ್ದಾರೆ ನೋಡಿ ಇಲ್ಲಿ.
ಹೇಗೆ ಐತೆಲ್ಲ.
ಅದು ಅದಕ್ಕೆ ಬಡ್ಕಂತ ಇತ್ತನ?
ಈಗಲ್ಲ.
ಹಾಕಿಲ್ದಿರೋದು ನಿನ್ ಪ್ರಾಬ್ಲಮ್, ಅದಕ್ಕೆ ಬೈದ್ರೆ. ರೊಟ್ಟಿ ಇದು ಬೆಂಗಳೂರು ರೊಟ್ಟಿ, ಅನ್ನ ಹಾಕಿಲ್ದಿರೋದು ಮಾಡಿರೋದು ರೊಟ್ಟಿ ಇದು.
ಅಕ್ಕಿದೇನು ಹಿಂಗಿದಾವಲ್ಲ?
ಅನ್ನ ಹಾಕಿಲ್ಲ, ಹಂಗೆ ಬಳಿಯ ರೊಟ್ಟಿ ಥರ ಬರುತ್ತಲ್ಲ ಅಕ್ಕಿ ಹಿಟ್ಟು, ಆ ಥರ ಈಸಿ ಆಗುತ್ತೆ ಅಂತ. ಹೋಗಿ ಬರಲ್ಲ ನಾನು? ಸೊ ಅಲ್ಲಿ ಅವ್ರ ಮನೆಗೆ ಹೋಗಿ ಒಂದ್ಸಲ ಮಾತಾಡ್ಸ್ಕೊಂಡು ವಾಪಸ್ ಬರ್ತೀನಿ. ಬನ್ನಿ ಹೋಗೋಣ. ಇಲ್ಲಿ ಮೆಹಂದಿ ಬಿಡಿಸಿದ್ದೀನಿ ಪಾಪುಗೆ. ತೋರ್ಸು ಬೇಬಿ, ಯಾರು ಬಿಡಿಸಿದ್ದು ಬೇಬಿ ಇದನ್ನ?
ನೀನು.
ಚೆನ್ನಾಗಿದ್ಯಾ?
ಈ ರೆಡ್ ಆಗ್ತದೆ ಒಂದ್ ಸ್ವಲ್ಪ.
ಈಗಲೇ ಆಗಲ್ಲ, ನೀನು 7 ತಿಂಗ್ಳಿಗೆ ಹುಟ್ಟಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಇವಳು ಆಡೋದು ನೋಡಿದ್ರೆ. ಸೊ ಈಗ ಇಲ್ಲೆಲ್ಲ ಬಟ್ಟೆಗಳು ಬಿದ್ದಿದ್ದಾವೆ, ಇವನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಬನ್ನಿ ಫಸ್ಟು ಪ್ಯಾಕು ಮಾಡಿ ಆಮೇಲೆ ಮಲಗೋದು ಅಲ್ಲ ಬೇಬಿ?
ಮಲ್ಗೋಷ್ಟೊತ್ತಿಗೆ ಅವರೇ ಬರ್ತದೆ ತಗೊಳ್ಳಿ.
ನಾನು ವ್ಲಾಗ್ ಬೇರೆ ಮಾಡ್ತಾ ಇದ್ದೀನಿ. Say hi to my vlog. ಹೇಳೇ
ಹಾಯ್.
ಅಮ್ಮ, ಹಾಯ್ ಹೇಳು.
ಹಾಯ್, ಕಸ ಗುಡಿಸ್ತಾ ಇದ್ದೀನಿ. ಅಯ್ಯೋ ದೇವ್ರೇ.
ನೀನು ಬ್ರೆಡ್ ಟೋಸ್ಟ್ ತಿನ್ನು ಅಲ್ಲಿ.
ಊಟ ತಿಂದಾಯ್ತಲ್ಲ
ನಾಳೆಗೆ ಮಾಡಿದ್ರು ಬೆಳಗ್ಗೆ ಮಾಡ್ಬೋದಾಯ್ತು, ಚೆನ್ನಾಗಿತ್ತು.
ಸರಿ, ಗುಡ್ ನೈಟ್ ಹೇಳು. ಕ್ರೆಡಿಟ್ ಕಾರ್ಡ್ ನಿಂಗೆ ಯಾರು ಕೊಟ್ಟಿರೋದು?
ಅಲ್ಲ, ನಾನೇನು ದುಡ್ಡು ಇಟ್ಕೊಂಡಿದ್ದೀನಿ ಅಂತ ನನ್ನ ಕ್ರೆಡಿಟ್ ಕಾರ್ಡಲ್ಲಿ ಅಂತ ಇದ್ದೀನಿ ನನ್ನ.
ಯಾರು ಡೆಬಿಟ್ ಕಾರ್ಡು ಅನ್ನೋದು, ATM card
ಅಲ್ಲ, ATM ಅಲ್ಲ, ಇನ್ನೊಂದು ಪಾನ್ ಕಾರ್ಡ್ ಬರುತ್ತೆ ಅಲ್ಲ, ಅದನ್ನ.
ನೋಡಿ.
ಇಲ್ಲ, ಈ ಬ್ಯಾಗಲ್ಲೇ ಇರ್ಬೇಕು ಯಾವಾಗ್ಲೂ.
ಸೊ ಪ್ಯಾಕಿಂಗ್ ಎಲ್ಲ ಆಯ್ತು ನಮ್ದು.
ಇಲ್ಲಿ ಇಟ್ಬಿಟ್ಟು ಹೋಗೋಣ ಇವೆಲ್ಲ.
ನೋಡಿ ಇಲ್ಲಿ ಆ ಟ್ರಾಲಿ ಬ್ಯಾಗ್ ಇಲ್ಲಿ ಇಟ್ಬಿಟ್ಟು ಇಲ್ಲಿಗೆ ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ಬ್ಯಾಗ್ ಬಿಸಾಕ್ತೀವಲ್ಲ ಜಪಣಿ.
ನಂದು ಬೇಬಿ ಡ್ರೆಸ್ಸಸ್ ಎಲ್ಲ ಇದರಲ್ಲಿದೆ.
ನಾನು ಬ್ಯಾಗ್ ಎಲ್ಲೂ ಬಿಡಲ್ವಲ್ಲ, ನಾನು ಕರ್ಕೊಂಡಿರ್ತೀನಲ್ಲ, ನೀವು ಒಡವೆ ಕೊಡ್ತೀರಲ್ಲ ಇಟ್ಕೊಳಕ್ಕೆ.
ಆ್ಯಂಡ್ ಇದೊಂದು ಬ್ಯಾಗು ಆ್ಯಂಡ್ ಇದೊಂದು ಬ್ಯಾಗ್ ಇದೆ ಅಷ್ಟೆ.
ಅದಕ್ಕೆ
ಜರ್ನಿ ಮಾಡಕ್ಕೆ ಅವರೇ ಕರ್ಕೊಂಡು ಹೋಗ್ತಾರೆ ಬಸ್ಸಲ್ಲಿ, ವಾಪಸ್ ಕರ್ಕೊಬರ್ತಾರೆ. ನಿಂಗೆ ಎಂತಕ್ಕೆ ದುಡ್ಡು?
ಆದ್ರೂ ಏನಾರ ಮೇಯಕ್ ಬೇಡವಾ?
ಏನು ಮೇಯ್ತೀಯ ನೀನು? ಮೇಯಕ್ಕೆ ಹೋಗ್ತಾ ಇದೆಯಾ, ಮದುವೆಗೆ ಹೋಗ್ತಾ ಇದೆಯಾ?
ನಿಲ್ಸ್ದಾಗೆಲ್ಲ.
ನಿಲ್ಸ್ದಾಗೆಲ್ಲ ನೀನು ಮೇಯಿ. ಏನಂತ ಇತ್ತು ಗೊತ್ತಾ ಶಿಲ್ಲು, ನಾವು ಇದಕ್ಕೆ ಹೋದಾಗ ಏನು ಎಂಗೇಜ್ಮೆಂಟಿಗೆ ಹೋಗಿದ್ರಲ್ಲ, ಅವಾಗ ಅಲ್ಲೆಲ್ಲ ಸೌತೆಕಾಯಿ ಎಲ್ಲ ತಿಂತಾ ಇದ್ವಿ ನಾವು ಹಿಡ್ದು. ನೀವು ಇಲ್ಲ ಅಲ್ಲಿ ಸೌತೆಕಾಯಿ ಅವು ಎಲ್ಲ ಮೇಯ್ಕೊಂಡು 11 ಗಂಟೆಗೆ ಹೋಗಿದ್ದೀರ.
ಅದಕ್ಕೆ ಮತ್ತೆ 11 ಗಂಟೆಗೆ
ನಾಳೆನೂ ಹಂಗೆ ಹೋಗೋಷ್ಟರಲ್ಲಿ ನೀವು ನಾಳೆ ರಿಸೆಪ್ಷನ್ ನೈಟಿಗೆ ಹೋಗೋ ಬದಲು ನಾಡ್ದು ಮದುವೆಗೆ ಹೋಗಿರ್ತೀರ ಬೆಳಗ್ಗೆಗೆ ಮೇಯ್ಕೊಂಡು ಹೋಗೋಕೆ ಹೋದ್ರೆ, ಗೊತ್ತಾಯ್ತಾ?
ಬ್ಯಾಗ್ ಖರ್ಚಿಗೆ.
ಸರಿ, ಬಾಯ್ ಬಾಯ್. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಂತ keep watching and keep supporting me. ನಾಳೆ ಜರ್ನಿ ಹೇಗಿರುತ್ತೆ, ಏನೇನೆಲ್ಲ ಇರುತ್ತೆ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ದುಡ್ಡು ಕೊಡ್ರವ ಹೆಂಗಾರಾಗ್ಲಿ ನಾಳಿಕೆ.
Bye, take care.